ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ ಆರು ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡೋಣ ಅನ್ಕೊತಾ ಇದ್ದೆ, ಬಟ್ ಟೈಮೇ ಸಿಗಲಿಲ್ಲ. ಇವತ್ತು ಹುಲ್ಗೆಮ್ಮನ ಹಬ್ಬ ಇರೋದ್ರಿಂದ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಆಯಿತು. ಹಾಗೆ ಬೆಳಗ್ಗೆಯಿಂದ ಲಾಗನ್ನು ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಈಗ ಸಂಜೆ ಟೈಮಲ್ಲಿ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಬಿಟ್ಟು ಹೊಲದಲ್ಲಿ ಬಂದಿದ್ದೀವಿ. ಇವತ್ತು ಸೌತೆಕಾಯಿ ಬೀಜನ ಹಾಕೋಣ ಅಂತೇಳಿ ನಾನು, ಕಿಟ್ಟ, ಕಿಶೋರ ಮತ್ತು ಆಂಟಿ ನಾಲ್ಕು ಜನನೂ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ, ಎಷ್ಟಾಗಿತ್ತೋ ಅಷ್ಟು ಹಾಕಿ ಹೋಗ್ತೀವಿ. ಹಾಗೆ ಒಂದು ವಾಕದಂಗೆ ಹೋಗುತ್ತೆ, ಮತ್ತು ಎಷ್ಟು ಮುಗೀತೋ ಮುಗಿಲಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇನ್ನೂ ಹೊಲ ರೀಚ್ ಆಗಿಲ್ಲ, ಇನ್ನೊಂದು ಟೆನ್ ಮಿನಿಟ್ಸು ರೀಚ್ ಆಗಬೇಕಂದ್ರೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಹೋಗಬೇಕಾದ್ರೆ ದಾರಿಯಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ನೋಡಿ ಇಲ್ಲಿ ಕಿಶೋರ ಹೊಲಕ್ಕೆ ಸ್ಲಿಪ್ಪರ್ ಇಲ್ಲದೆ ಹಾಗೆ ಬರಿಗಾಲಲ್ಲೇ ಬರ್ತಾ ಇದ್ದಾನೆ. ಹಾಕೊಂಬ ಅಂತ ಹೇಳಿದರು ಆಂಟಿ, ಕೇಳಲಿಲ್ಲ, ಹಾಗೆ ಬಂದಿದ್ದಾನೆ. ಮತ್ತು ಸ್ವಲ್ಪ ದೂರ ಹೋದ್ಮೇಲೆ ಎತ್ಕೊ ಅಂತೇಳಿ ಆಂಟಿಗೆ ಕ ಗಂಟು ಬಿದ್ದಿದ್ದ. ಹಾಗಾಗಿ ನೋಡ್ತಿರ್ಬೋದು ಆಂಟಿ ಅವನನ್ನು ಕಟ್ಟಿಗೆ ತಗೊಂಡು ಜಬರ್ಸ್ತಾ ಇದ್ದಾರೆ. ಸ್ಲಿಪ್ಪರ್ ಹಾಕೊಂಬ ಅಂದರೆ ಹಾಕೊಂಬರಲಿಲ್ಲ, ಇವಾಗ ಎತ್ಕೊ ಅಂತ ಗಂಟು ಬೀಳ್ತಿದೀಯಾ, ನೀನು ಸಣ್ಣವನಾ ಅಂತೇಳಿ ಬೈತಾ ಇದ್ದಾರೆ. ಅವನು ಹಾಗೆ ಸ್ವಲ್ಪ ಹೊತ್ತು ಆಟ ಮಾಡಿ ಮತ್ತೆ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದ.
ನಮ್ಮ ಮನೆಯಿಂದ ಹೊಲ ಏನು ತುಂಬ ದೂರ ಆಗೋದಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇವಾಗ ಒಂದು ಫೈವ್ ಮಿನಿಟ್ಸ್ ಆಯಿತು ಮನೇನ ಬಿಟ್ಟು. ಇವಾಗ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ಹೊಲನ.
ಅಲ್ಲಿಗೆ ಹೋದ್ಮೇಲೆ ನೆಕ್ಸ್ಟ್ ಹಾಗೆ ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗಬೇಕಾದ್ರೆ ಇಲ್ಲೇ ದಾರಿ ಮಧ್ಯದಲ್ಲಿ ನಮ್ಮ ಹೊಲದ ಪಕ್ಕನೇ ಕುರಿಗಳು ಮೇಯ್ತಾ ಇದ್ವು. ಇನ್ನೇನು ಎಲ್ಲರ ಹೊಲನೂ ಬಿತ್ತಿದರೆ ಈ ರೀತಿ ಹೊರಗಡೆ ಕುರಿ ಮರಿನ ಆಡು ಮರಿನ ಅಂತೂ ಬಿಡೋದು ಕಡಿಮೆ ಮಾಡ್ತಾರೆ, ಅಲ್ಲೇ ಹಟ್ಟಿ ಒಳಗೆ ಹಾಕಿ ಮೇಯಿಸ್ತಾರೆ. ಇನ್ನು ಒಂದು ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಎಲ್ಲರ ಹೊಲನೂ ಬಿತ್ತಿದ್ದಾರೆ ನಮ್ಮ ಸೈಡು. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇರಬೇಕಷ್ಟೇ. ಇನ್ನೂ ಒಂದು ಮಳೆ ಆದರೆ ಆ ಹೊಲನೂ ಬಿತ್ತುತ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲೆಲ್ಲಿ ಈ ರೀತಿ ಸ್ವಲ್ಪ ಬಿತ್ತದೇ ಇರೋ ಹೊಲಗಳೆಲ್ಲ ಇರ್ತದಲ್ಲ, ಅಲ್ಲಿ ಈ ರೀತಿ ಕುರಿ ಮರಿ ಆಯಿತು, ಆಡು ಮರಿ ಆಯಿತು ಮೇಯಿಸ್ಕೋತಾರೆ. ನೋಡಿ ಇವಾಗ ಹೊಲನ ರೀಚ್ ಆದ್ವಿ ನಾವು. ನಾವು ಹೊಲನ ಮುಟ್ಟುವಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಆರೂವರೆ ಆಗಿತ್ತು ಸಾಯಂಕಾಲ. ಮಾಮಾರು ನೋಡ್ತಿರ್ಬೋದು ಆ ಕಡೆ ಗಳೆವನ್ನು ಕಟ್ಟಿದ್ರು, ಜೋಳದ ಹೊಲನ ಅರಗ್ತಾ ಇದ್ರು ಅವರು. ಹಾಗಾಗಿ ನಾವಿಲ್ಲೇ ನಿಂತಿದ್ದೀವಿ, ಬೀಜನ ಎಲ್ಲಿ ಹಾಕಬೇಕು ಏನು ಅಂತೇಳಿ ಕೇಳಿಕೊಂಡು ಹಾಕೋಣ ಅಂತೇಳಿ ಹಾಗೆ ನಿಂತಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ಟೊಮೊಟೊ ಹೊಲನ ಇನ್ನೂ ಕಸನ ತೆಗಿಸ್ಬಿಟ್ಟು ಒಂದು ಎಂಟು ದಿನವೂ ಆಗಿಲ್ಲ. ನಾನು ಆ ವಿಡಿಯೋನ ಮಾಡಿ ಆಲ್ರೆಡಿ ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೆ. ನೋಡ್ತಿರ್ಬೋದು ಮತ್ತೆ ಎಷ್ಟೊಂದು ಕಸ ಬೆಳೆದಿದೆ ಟೊಮೊಟೊ ಸಸಿಯಲ್ಲಿ ಅಂತೇಳಿ. ನೋಡಿ ಎಷ್ಟೊಂದು ಬೆಳೆದ್ಬಿಟ್ಟಿದೆ ಆಲ್ರೆಡಿ. ಮತ್ತು ಇನ್ನೊಂದು ಹದಿನೈದು ದಿನ ಇಲ್ಲ ಒಂದು ತಿಂಗಳ ಈ ರೀತಿ ಬಿಟ್ಟು ಮತ್ತೆ ತೆಗಿಸ್ಬೇಕಾಗುತ್ತೋ ಏನೋ, ನನಗೂ ಅಷ್ಟು ಐಡಿಯಾ ಇಲ್ಲ ಇದರಲ್ಲಿ.
ನೆಕ್ಸ್ಟು ಕೆಬ್ಬ ಎಲ್ಲ ಸಾಯಂಕಾಲ ಆಯ್ತಲ್ವ, ಇವಾಗೇನು ಗಳೆ ಬಿಚ್ಚಿಬಿಟ್ಟು ಬರ್ತೀನಿ ಇರ್ರಿ ಅಂತ ಹೇಳಿದರು ಮಾಮಾರು. ಬಂದು ನೋಡ್ತಾ ಇದ್ದಾರೆ, ಬೀಜ ಇಡೋದಕ್ಕೆ ಹೊಂದಿಕೆ ಆಗುತ್ತೋ ಇಲ್ವೋ ಅಂತೇಳಿ ಚೆಕ್ ಮಾಡ್ತಾ ಇದ್ದಾರೆ. ಮತ್ತು ಒಂದು ಟೈಮ್ ಮಳೆನೂ ಬಂದಿತ್ತಲ್ವ, ಸ್ವಲ್ಪ ಮಣ್ಣು ಬಿಗಿ ಆದಂಗಾಗಿತ್ತು. ಹಾಗಾಗಿ ಒಂದು ಟೈಮ್ ಅರಿಗಿ ಕೊಡ್ತೀನಿ, ಅರಗಿದಾದಮೇಲೆ ಬೀಜ ಇಡೋಣ ಅಂತ ಹೇಳ್ತಿದ್ರು. ಆಯಿತು ಅಂತೇಳಿ ಕೆಲಸನೂ ಏನೂ ಇಲ್ವಲ್ವ ಅಂತೇಳಿ ಹಾಗೆ ಕೂತಿದ್ದೀನಿ ನಾನು. ಇನ್ನೇನು ಕೆಲಸನೂ ಇಲ್ವಲ್ವ, ಬಂದಿದ್ದ ಕೆಲಸನೂ ಆಗಲಿಲ್ಲ. ಇನ್ನೂ ಸ್ವಲ್ಪ ಹೊಲದಲ್ಲಿ ಹಾಗೆ ಇದ್ದು ಮತ್ತೆ ಮನೆಗೆ ಹೋಗ್ತೀವಿ. ಇಲ್ಲಿ ಸ್ವಲ್ಪ ಕಸನೂ ಬೆಳೆದಿತ್ತಲ್ವ, ಹಾಗಾಗಿ ಅದನ್ನು ಕಿತ್ಕೊಂಡ್ಬಿಟ್ಟು ಅಲ್ಲಿ ಆಡು ಮರಿಗಾದರೂ ಹಾಕಿದ್ರಾಯ್ತು ಅಂತೇಳಿ ಕಸನ ತೆಗೀತಿದ್ದಾರೆ ಆಂಟಿ. ನೋಡ್ತಿರ್ಬೋದು ಒಂದು ಸ್ವಲ್ಪ ಅಷ್ಟೇ ಅರಗಿದ್ದಾರೆ. ಮತ್ತು ಇವಾಗ ಜೋಳದ ಹೊಲನೂ ಅರ್ಗೋಕೆ ಬಂದಿತ್ತಲ್ವ, ಹಾಗಾಗಿ ಟೊಮೊಟೊ ಹೊಲನ ಆಮೇಲೆ ಅರಗಿದ್ರಾಯ್ತು ಅಂತೇಳಿ ಸ್ವಲ್ಪ ಮಾತ್ರ ಈ ಕಡೆ ಸೈಡು ಅರಗಿದ್ದಾರೆ, ಈ ಕಡೆ ಇನ್ನೂ ಅರಗಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದು ಮತ್ತು ಮೆಕ್ಕೆಜೋಳದ ಹೊಲ ಮತ್ತು ಜೋಳದ ಹೊಲ ಎರಡೂ ಅರಗಿಬಿಟ್ಟು ನೆಕ್ಸ್ಟು ಟೊಮೊಟೊ ಅಗಿನ ಅರಗ್ತಾರೆ. ಯಾಕಂದರೆ ಇನ್ನೂ ತುಂಬ ದಿನ ಆಗಿಲ್ಲ, ಇನ್ನು ಮೊನ್ನೆ ಅಷ್ಟೇ ಟೊಮೊಟೊ ಆಗಿದ್ದು ಅದರೊಳಗಿಂದು ಎಲ್ಲ ಕಸ ಎಲ್ಲ ಅರಗಿದ್ದಾರೆ. ಹಾಗಾಗಿ ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ ಅಂತೇಳಿ ಇವಾಗ ಆ ಕಡೆ ಹೊಲನ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಬರೋ ಅಷ್ಟರಲ್ಲಿ ಗಳೆ ಬಿಸ್ತಾ ಇದ್ದರು, ಹಾಗಾಗಿ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ನಾವು ಬರೋದೇ ಹೊಲದಲ್ಲಿ ಲೇಟಾಗಿ ಬಂದಿದ್ವಲ್ವ, ಆರೂವರೆ ಆಗಿತ್ತು ಅಂತೇಳಿ. ಇವಾಗ ನೋಡಿ ಏಳುವರೆ ಆದ್ರೂ ಕತ್ಲಾಗೋದಿಲ್ಲ, ಮತ್ತು ಬೆಳಗ್ಗೆನೂ ಬೇಗನೆ ಬೆಳಕರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹರ್ಷಾನ್ ಏನು ಇವತ್ತು ನಾನು ಹೊಲದಲ್ಲಿ ಕರ್ಕೊಂಬರ್ ಬಂದಿರಲಿಲ್ಲ, ಯಾಕಂದರೆ ನಾವು ಬರೋದೇ ಲೇಟಾಗಿ ಬಂದ್ವಲ್ವ, ಮತ್ತು ಬೀಜ ಹಾಕೋದು ಇತ್ತು, ಮತ್ತು ಅವನನ್ನು ಕರ್ಕೊಂಬಂದರೆ ಕೆಲಸ ಬೇಗ ಆಗೋದಿಲ್ಲ ಅಂತೇಳಿ, ಮತ್ತು ಟೈಮೂ ಆಗಿತ್ತು ಅಂತೇಳಿ ಅವನನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ. ನೋಡ್ತಿರ್ಬೋದು ಆಲ್ರೆಡಿ ಇವಾಗ ಕತ್ಲಾಗ್ತಾ ಇದೆ. ಇನ್ನೇನು ಮನೆಗೆ ಹೋಗೋದು, ಬಂದಿದ್ದ ಕೆಲಸನೂ ಆಗಲಿಲ್ಲ. ಬೀಜದ ಪ್ಯಾಕೆಟನ್ನು ಅಲ್ಲೇ ಹೊಲದಲ್ಲಿಟ್ಟು ಇವಾಗ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಮಾಮಾರ್ ಟೈಮ್ ಆಗುತ್ತೆ, ನಡ್ಕೋತಾ ಹೋಗಬೇಕು, ನೀವು ಹೋಗಿ, ನಾನು ಕಿಟ್ಟ ಬೈಕ್ ಮೇಲೆ ಬರ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಆಯಿತು ಅಂತೇಳಿ ನಾವಿವಾಗ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವಿನ್ನೇನು ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ದೊಡ್ಡ ಮಾಮರು ಬಂದರು ಹೊಲದ ಕಡೆ. ಅವರು ಬಿತ್ತೋಕೆ ಹೋಗಿದ್ರು. ಇವಾಗ ಒಂದೆರಡು ಮೂರು ದಿನ ಮೇಲೇ ಆಯಿತು ಮಳೆಯಾಗಿ, ಹಾಗಾಗಿ ನೆಲ ಎಲ್ಲ ಹಸಿ ಆರಿದ್ದಾವೆ ಅಂತೇಳಿ ಇವತ್ತು ಗ್ಯಾಪ್ ಮಾಡಿದ್ದಾರೆ ಬಿತ್ತೋದು. ಇವತ್ತು ಬೆಳಿಗ್ಗೆ ಮಾತ್ರ ಒಂದೆರಡು ಎಕರೆ ಮಾತ್ರ ಬಿತ್ತು ಬಂದಿದ್ದಾರೆ ಅಷ್ಟೇ. ಈ ಕಡೆ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವ, ಇದು ಜೋಳದಗಿ. ನಾನು ಎಕರ್ನ ಜೋಳನ ಬಿತ್ತಾರೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿನೇ ಅವನ್ನ ಕುಟ್ಬಿಟ್ಟು ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿಕೊಟ್ಟಿದ್ನಲ್ವ, ಈ ಹೊಲಕ್ಕೆ ಬಿತ್ತಿರೋದು ಇಲ್ಲಿ ಕಾಣಿಸ್ತಿದೆಯಲ್ವ, ಈ ಕಡೆ ಬಿತ್ತಿರೋದು. ತುಂಬ ಜಾಸ್ತಿ ಬಿತ್ತಿಲ್ಲ, ಮನೆಗಾಗುತ್ತೆ ಅಷ್ಟೇ. ಈ ಕಡೆ ನೋಡಿ, ಈ ಕಡೆ ಬಿತ್ತಿರೋದು ಮೆಕ್ಕೆಜೋಳ. ಎಲ್ಲ ರೈತರಲ್ಲೂ ಒಂದೇ ಇರುತ್ತೆ, ಮಳೆ ಫಸ್ಟ್ ಬಂದಾಗ ಬಿತ್ತಬೇಕು ಬಿತ್ತಬೇಕು ಅನ್ನೋದಿರುತ್ತೆ. ಬಿತ್ತಿದಾದಮೇಲೆ ಚೆನ್ನಾಗಿ ಮಳೆ ಬರಲಿ ಬೆಳೆ ಬರಲಿ ಅನ್ನೋದು ಎಲ್ಲರ ಆಸೆನೂ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ನಮ್ಮ ಹೊಲನೂ ಕಂಪ್ಲೀಟ್ ಆಗಿದ್ದಾವೆ ಬಿತ್ತೋದೆಲ್ಲನೂ. ಮತ್ತು ಇನ್ನೂ ಒಂದು ಸ್ವಲ್ಪ ಬೇರೆಯವ್ರದ್ದು ಮಾಡ್ತಾರೆ ಮಾಮರು, ಆ ಹೊಲನೂ ಇವಾಗ ಬಿತ್ತಿದ್ದೆಲ್ಲ ಕಂಪ್ಲೀಟ್ ಆಗಿದೆ. ಕೆಲವೊಂದು ಹೊಲನ ಸಜ್ಜೆ ಹಾಕಿದ್ದಾರೆ, ಮತ್ತು ಜೋಳ ಮತ್ತು ಮೆಕ್ಕೆಜೋಳ, ಈ ಮೂರು ಕಾಳುಗಳನ್ನು ಬಿತ್ತಿದ್ದಾರೆ ಈ ವರ್ಷ. ಮತ್ತು ಟೈಮೂ ಆಯ್ತಲ್ವ, ಇವಾಗ ಇನ್ನೇನು ಮನೆಗೆ ಹೋಗೋದು ಅಂತೇಳಿ ಎಲ್ಲರೂ ಆ ಕಡೆ ಶೆಡ್ ಹತ್ರ ಹೋಗ್ತಾ ಇದ್ದೀವಿ. ನಾನು, ಆಂಟಿ ಮತ್ತು ಕಿಶೋರ ಮೂರು ಜನನೂ ನಡ್ಕೋತಾ ಹೋಗ್ತೀವಿ. ಇವಾಗ ಇನ್ನೂ ಸ್ವಲ್ಪ ಬೆಳಕಿದೆ. ಮಾಮರು ತಮ್ಮ ಕೆಲಸ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡು ದೊಡ್ಡ ಮಾಮರು, ಕಿಟ್ಟ ಮತ್ತು ಸಣ್ಣ ಮಾಮರು ಮೂರು ಜನನೂ ಅವರು ಬೈಕ್ ಮೇಲೆ ಬರ್ತಾರೆ. ಇಲ್ಲಿ ಕುರುಗಾರ ಅಕ್ಕೋರು ಬಾಜುನೇ ಅಟ್ಟಿ ಹಾಕಿದ್ದಾರೆ. ಅವ್ರು ಬಟ್ಟೆ ತೊಳೆಯೋದಕ್ಕೆ ಇಲ್ಲಿ ಒಂದು ಕಲ್ಲನ್ನು ಹಾಕಿದ್ದಾರೆ. ಇವತ್ತು ಪುಟ್ಟಿ ನೀರು ಮತ್ತು ಬ್ಯಾರಲ್ ನೀರೆಲ್ಲ ಸಾಬೂನು ಪುಡಿ ಸ್ಮೆಲ್ ಆಗಿಬಿಟ್ಟಿದ್ದವು. ಹಾಗಾಗಿ ದನನೂ ಕುಡಿಲಿಲ್ಲ ಮತ್ತು ಆಡ್ಮರಿನೂ ಇವತ್ತು ನೀರು ಕುಡಿಲಿಲ್ಲ. ಹಾಗಾಗಿ ಮಾಮರು ಆ ಕಡೆ ಇನ್ನೊಂದು ಪೈಪ್ಲೈನ್ ಇದೆ, ಅಲ್ಲಿಂದ ತೊಗೊಂಬಂದು ಮತ್ತೆ ನೀರನ್ನು ಕುಡಿಸಿದ್ರು. ಇಲ್ಲಿ ನೋಡ್ತಿರ್ಬೋದು, ಒಂದೆರಡು ಹುಡುಗರು ಬಂದಿದ್ವು. ಅದನ್ನ ಬಂದುಬಿಟ್ಟು ಗಡಿಗೆ ಸುತ್ತ ಎಲ್ಲ ಮಣ್ಣೆಲ್ಲ ಹಾಕಿ ಆಟ ಆಡಿ ಹೋಗಿದ್ದಾರೆ. ಅದನ್ನೇ ನೋಡ್ತಾ ನಿಂತಿದ್ದಾರೆ ಇಲ್ಲೆಲ್ಲರೂ. ನೋಡ್ತಿರ್ಬೋದು, ಎಲ್ಲ ನೀರು ಕುಡಿಯೋಕ್ಕಂತೆ ಬಂದು ಸಣ್ಣ ಹುಡ್ರು ಇನ್ನು ಅವೆಲ್ಲ ಮಣ್ಣು ಹಾಕಿ ಗಡಿಗೆ ಎಲ್ಲ ಇದನ್ನು ಮಾಡಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ತೊಳಿಬೇಕು ಅಂತ ಹೇಳ್ತಿದ್ರು. ಇವಾಗೇನು ಲೇಟ್ ಆಯ್ತಲ್ವ, ನಾಳೆ ಕರೆಂಟ್ ಬಂದಮೇಲೆ ನೀರು ಬಂದರೆ ತೊಳಿತೀನಿ ಅಂತೇಳಿ ಮಾಮರು ಮುಂದಕ್ಕೆ ಹೋದರು. ನೋಡಿ, ಈ ಅವಸ್ಥೆ ಮಾಡಿ ಹೋಗಿದ್ದಾರೆ. ಇನ್ನು ನಾಳೆ ತೊಳಿತೀನಿ ಅಂತ ಹೇಳಿ ಮತ್ತೆ ಮಾಮರು ಹೋದರು. ಸರಿ, ಇನ್ನು ನಾವು ಹೋಗೋಣ ಅಂತೇಳಿ ಮನೆಗೆ ಹೋಗ್ಬೇಕು ಇವಾಗ. ಇವಾಗ ಮಳೆನೂ ಸ್ಟಾರ್ಟ್ ಆಗಿದೆ ಮತ್ತು ಗಾಳಿನೂ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ದನಕ್ಕೆ ಸ್ವಲ್ಪ ಚಾಟ್ ಆಗಲಿ ಅಂತೇಳಿ ಮಾಮರು ಈ ರೀತಿ ತಡ್ಪಲನ್ನು ಕಟ್ಟಿದ್ದಾರೆ. ಆಂಟಿನೂ ಅಲ್ಲಿ ಕಸ ಕಿತ್ತಿದ್ರಲ್ವ, ಅದನ್ನು ಇವಾಗ ತೊಗೊಂಬಂದು ಇಲ್ಲೇ ಆಡ್ಮರಿಗೆ ಹಾಕಿದ್ದಾರೆ. ಇದನ್ನು ಒಂದು ಸ್ವಲ್ಪ ತಿನ್ನಿಸಿ ಮತ್ತು ಇನ್ನೂ ಸ್ವಲ್ಪ ನೀರನ್ನು ಕುಡಿಸಿ ಶೆಡ್ ಒಳಗಡೆ ಕಟ್ಟಿ ಬರೋದು ಮನೆಗೆ ಮಾಮರು. ಇವತ್ತು ಬೆಳಗ್ಗೆಯಿಂದನೇ ಸಣ್ಣ ಮಾಮರು ಮತ್ತು ಇನ್ನೊಬ್ಬರು ಬೇರೆಯವ್ರು ಬಂದಿದ್ದರು. ಅವರು ಗಳೆವನ್ನು ಕಟ್ಟಿದ್ರು ಹೊಲ ಅರ್ಗೋದಕ್ಕೆ ಅಂತೇಳಿ. ಬಿಸಿಲು ಟೈಮಲ್ಲಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ಮತ್ತೆ ಸಾಯಂಕಾಲ ಅರ್ಗೋದಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಮಾಮರು ನೋಡ್ತಿದ್ದಾರೆ, ಇವತ್ತು ಭಾಳ ದಣ್ದಿದ್ದವು ಅಂತ ಹೇಳ್ತಿದ್ರು ಎತ್ತು. ಹ್ಞೂ ಅಂತೇಳಿ ನಾವು ಹೇಳ್ತಾ ಅಲ್ಲೇ ಕೂತಿದ್ವಿ. ಇಲ್ಲಿ ನೋಡ್ತಿರ್ಬೋದು, ಇವಾಗ ಮಳೆನೇ ಬರಲಿ ಗಾಳಿ ಬರಲಿ ಅಂತೇಳಿ ಸ್ವಲ್ಪ ಚಾಟ್ಗೆ ಅಂತೇಳಿ ಈ ರೀತಿ ಕಟ್ಟಿದ್ದಾರೆ. ಬೇಸಿಗೆ ಟೈಮಲ್ಲಿ ಇದನ್ನೆಲ್ಲ ತೆಗೆದುಬಿಡ್ತಾರೆ. ಈ ರೀತಿ ಮಳೆಗಾಲ ಟೈಮಲ್ಲಿ ಮಾತ್ರ ವಾಪೀಸು ಈ ರೀತಿ ಕಂಬನ ಹಾಕಿಬಿಟ್ಟು ತಾಡ್ಪಾಲ್ ಹಾಕಿರ್ತಾರೆ. ಮಳೆ ಟ ಮಳೆ ಏನಾದರೂ ಬಂದರೆ ಒಳಗಡೆ ಶೆಡ್ ಒಳಗಡೆ ಕಟ್ಟೋದು ಎತ್ತನ್ನು. ನೋಡ್ತಿದ್ದಾರೆ, ಇವತ್ತು ತುಂಬ ದಣ್ದಿದ್ದವು ಎತ್ತು ಅಂತ ಹೇಳ್ತಿದ್ದಾರೆ. ಎರಡು ಕಡೆ ಕಣ್ಣಿನ ಹಚ್ಚಿ ಇವಾಗ ಕಟ್ತಿದ್ದಾರೆ ಎತ್ತನ್ನು. ಇವಾಗ ಆಲ್ಮೋಸ್ಟು ನಮ್ಮ ಹೊಲದ ಹತ್ರ ಮತ್ತು ನಮ್ಮ ಹೊಲದ ಅಕ್ಕಪಕ್ಕ ಎಲ್ಲನೂ ಬಿತ್ತಿದ್ದಾರೆ. ಹಾಗಾಗಿ ನಾವು ಕೋಳಿಗಳನ್ನು ಹೊರಗಡೆ ಬಿಡೋದಿಲ್ಲ, ಮತ್ತು ಹೊಲ ಕೆಬ್ರೋದು ಅದನ್ನೇ ಮಾಡುತ್ತೆ ಅಂತೇಳಿ ಸುಮ್ಮನೆ ಏನಕ್ಕೆ ಅಂತೇಳಿ ಬಿಡೋದಿಲ್ಲ. ಒಳಗಡೆ ಶೆಡ್ ಒಳಗಡೆನೇ ಕಾಳು ಮತ್ತು ನೀರನ್ನು ಇಡ್ತೀವಿ. ಈ ರೀತಿ ಸಾಯಂಕಾಲ ಟೈಮಲ್ಲಿ ಮಾತ್ರ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ ಹೊರಗಡೆ ಬಿಡ್ತೀವಿ.
ಬಿಟ್ಟು ಸ್ವಲ್ಪ ಸಜ್ಜಿ ಇಲ್ಲ ಅಕ್ಕಿ ಇದ್ದರೆ ಅಕ್ಕಿ ಕಾಳುಗಳನ್ನು ಹಾಕಿ ಸ್ವಲ್ಪ ನೀರನ್ನು ಕುಡಿಸಿರ್ತೀವಿ. ಇದು ನೋಡಿ, ಈ ಕೋಳಿ ಇವಾಗ ಮರಿ ಮಾಡಿಸೋದಕ್ಕೆ ಕೂತಿದೆ. ಹಾಗಾಗಿ ಒಟ್ಟ ನಿಲ್ತಾ ಇಲ್ಲ ಹೊರಗಡೆ, ಹಾಗೆ ಒಳಗೆ ಓಡ್ತಾ ಇದೆ ಶೆಡ್ ಒಳಗಡೆ. ಇವಾಗ ಸ್ವಲ್ಪ ಕಾಳನ್ನೆಲ್ಲ ಹಾಕಿ ಮೇಯಿಸಿ ಸ್ವಲ್ಪ ಬಟ್ಲಲ್ಲಿ ನೀರನ್ನು ಇಟ್ಟು ನಂತರ ನಂತರ ಇವುಗಳನ್ನು ಒಳಗಾಕಿ ಮತ್ತೆ ಮನೆಗೆ ಬರೋದು. ಇವಾಗ ಅರ್ಗೋಕ್ಕೆ ಸ್ಟಾರ್ಟ್ ಮಾಡಿದಾರಲ್ವ, ಹಾಗಾಗಿ ಎತ್ತಿಗೆ ಸ್ವಲ್ಪ ಶಕ್ತಿ ಬರಲಿ ಅಂತೇಳಿ ಮೆಕ್ಕೆಜೋಳದ ನುಚ್ಚು ಇಲ್ಲ ಸಜ್ಜಿ ನುಚ್ಚು, ಅದು ಇಲ್ಲ ಅಂದರೆ ಉಳ್ಳಿ ನುಚ್ಚನ್ನು ನೆನೆ ಹಾಕಿರ್ತಾರೆ. ನಮ್ಮ ಮನೆಯಲ್ಲಿ ಒಂದು ಚೀಲ ಅದನ್ನು ಹಾಕ್ಸಿದ್ರೆ ಒಂದು ಚೀಲ ಮೆಕ್ಕೆಜೋಳದ್ದು ಹಾಕ್ಸಿರ್ತಾರೆ. ಮೆಕ್ಕೆಜೋಳದ್ದು ಹಾಕ್ಸಿದ ಮೇಲೆ ಒಂದು ಚೀಲ ಉಳ್ಳಿದು ಹಾಕಿಸ್ತಾರೆ. ಹೀಗೆ ಮೂರೂ ಮಿಕ್ಸ್ ಮಾಡಿ ಎತ್ತಿಗೆ ತಿನ್ನಿಸ್ತಾರೆ. ನೋಡಿ, ಇಲ್ಲಿ ಸಣ್ಣ ದೋಣಿ ಇದೆ, ಇದರಲ್ಲಿ ಇವಾಗ ಸಜ್ಜಿ ನುಚ್ಚನ್ನು ಹಾಕಿದ್ದಾರೆ. ಇದು ಒಂದು ಚೀಲ ಹಾಕ್ಸಿದ್ದೀವಿ. ಇದು ಖಾಲಿ ಆದಮೇಲೆ ನೆಕ್ಸ್ಟು ಒಂದು ಪ್ಯಾಕೆಟು ಉಳ್ಳಿದು ಇಲ್ಲ ಅಂದರೆ ಮೆಕ್ಕೆಜೋಳದ್ದು ಈ ರೀತಿ ಮಾಡ್ತೀವಿ. ನಾನು ವೀಡಿಯೋ ಮಾಡ್ತಿದ್ನಲ್ವ, ಹಾಗಾಗಿ ನಾನು ನಾನು ಕಲಿಸ್ತೀನಿ ನಾನು ಕಲಿಸ್ತೀನಿ ಅಂತೇಳಿ ಇಬ್ಬರು ಓಡಿ ಬಂದಿದ್ದಾರೆ ಕಿಟ್ಟು ಕಿಶು. ನೋಡ್ತಿರ್ಬೋದು, ಅವನು ಮಿಕ್ಸ್ ಮಾಡ್ತಾ ಇದ್ದಾನೆ, ಇವನು ಮಿಕ್ಸ್ ಮಾಡ್ತಿದ್ದಾನೆ. ಆಮೇಲೆ ಮಾಮಾರು ಬಂದು ಇಬ್ಬರನ್ನೂ ಜಬರಿಸಿ ಹಿಂದಕ್ಕೆ ಸರಿಸಿ ಅವರೇ ಕೈಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು, ಈ ರೀತಿ ಗಂಟುಗಳಿಲ್ಲದೆ ಇರೋ ರೀತಿಯಲ್ಲಿ ನುಚ್ಚೆಲ್ಲನೂ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮನೆಗೆ ಬರಬೇಕಾದ್ರೆ ಸಾಯಂಕಾಲ ಟೈಮಲ್ಲೇ ಈ ರೀತಿ ನೆನೆ ಹಾಕಿಬಿಟ್ರೆ ಮುಂಜಾನೆ ಅನ್ನೋಷ್ಟರಲ್ಲಿ ನೀರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ಬೆಳಗ್ಗೆ ಎದ್ದ ತ ಎದ್ದ ತಕ್ಷಣವೇ ಮತ್ತೆ ಹೊಲಕ್ಕೆ ಹೋಗ್ತಾರಲ್ವ ಮಾಮಾರು, ಅವಾಗ ಎತ್ತಿಗಿಡ್ತಾರೆ. ಅದಕ್ಕೊಂದು ಸೇರು ಇದಕ್ಕೊಂದು ಸೇರು, ಡೈಲಿ ಒಂದೊಂದು ಸೇರು, ಟೋಟಲಾಗಿ ಎರಡು ಸೇರು ನೆನೆ ಹಾಕ್ತಾರೆ. ನೋಡಿ, ಇವಾಗ ಮೇಲ್ಗಡೆ ಕ್ಯಾಪ್ ಹಾಕ್ಬಿಟ್ಟು ಗಾಳಿಗೆ ಆರದೆ ಇರಲಿ ಅಂತೇಳಿ ಮೇಲ್ಗಡೆ ಒಂದು ಕಲ್ಲನ್ನು ಇಟ್ಟಿದ್ದಾರೆ. ಇವಾಗ ನಾವು ನಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಮನೆ ಮುಟ್ಟುವಷ್ಟರಲ್ಲಿ ಬೈಕ್ ಮೇಲೆ ಬಂದ್ರಲ್ವ ಕಿಟ್ಟ ಮತ್ತು ದೊಡ್ಡ ಮಾಮರು ಸಣ್ಣ ಮಾಮರು ಮೂರು ಜನ ಆಲ್ರೆಡಿ ಮನೇನ ಮುಟ್ಟಿದ್ರು. ನಾವು ನಡ್ಕೊಂಡು ಬಂದ್ವಲ್ವ, ಹಾಗಾಗಿ ಲೇಟ್ ಆಯಿತು. ಇವರು ಬೇಗನೆ ಬಂದಿದ್ದರು ನಾವು ಬರೋಷ್ಟರಲ್ಲಿ ಮನೆಗೆ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.